ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳಷ್ಟು ಪದ್ಯಗಳನ್ನು ಬರೆದು ಕನ್ನಡ ನಾಡಿನ ಜನರಿಗೆ ಮಹಾ ಉಪಕಾರವನ್ನು ಮಾಡಿ ಹೋಗಿದ್ದಾರೆ. ಹೀಗಿರುವಂಥ ಸಂದರ್ಭದೊಳಗೆ ಒಮ್ಮೆ ಶರೀಫಜ್ಜವರನ್ನು ಜನರು ಕೇಳ್ತಾರ, ಬುದ್ಧಿ, ಈ ಹೆಣ್ಣು ಮಕ್ಕಳಿಗೆ ಭಾಳಷ್ಟು ಸಮಸ್ಯೆಗಳಿರ್ತಾವಲ್ಲ, ಬಹಳಷ್ಟು ತೊಂದರೆ ತಾಪತ್ರಯಗಳು ಬರ್ತಾವಲ್ಲ, ಆ ತೊಂದರೆ ತಾಪತ್ರಯಗಳು ಬಂದಾಗ ಹೆಣ್ಣು ಮಕ್ಕಳು ಹೆಂಗೆ ಅವುಗಳನ್ನು ಎದುರಿಸಿ ಬದುಕನ್ನು ನಡೆಸಬೇಕು ಅನ್ನೋದನ್ನು ನೀವು ನಮಗೆ ಹೇಳಬೇಕು ಅಂಥೇಳಿ ಕೇಳಿದಂಥ ಸಂದರ್ಭದೊಳಗೆ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳಷ್ಟು ಮಾರ್ಮಿಕವಾಗಿ ಒಂದು ಪದ್ಯದ ಮುಖಾಂತರವಾಗಿ ಹೆಣ್ಣಿನ ಜೀವನ ಹೆಂಗಿರ್ತತಿ, ಹೆಣ್ಣು ಹೆಂಗಿರಬೇಕು, ಹೆಂಗಿದ್ರೆ ಹೆಣ್ಣು ಅಂತಾರ ಅನ್ನೋದನ್ನು ಆ ಸ್ತ್ರೀ ಕುಲದೊಳಗೆ ರತ್ನದ ರೂಪದೊಳಗೆ ಬೆಳಗಿ ಹೋಗಿರ್ತಕ್ಕಂಥ ಸ್ತ್ರೀ ರತ್ನದೊಳಗೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಅನಿಸ್ಕೊಂಡು ಹೋಗಿರ್ತಕ್ಕಂಥ ಹೇಮರೆಡ್ಡಿಯ ಮಲ್ಲಮ್ಮನ ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಕಾರಣ ಇಷ್ಟ, ಇಲ್ಲಿ ಜಾತಿ ಮೇಲಲ್ಲ ನೀತಿ ಮೇಲು ಅಂತಕ್ಕಂಥದ್ದು. ಮತ್ತೊಬ್ಬರಿಂದ ನಮಗೆ ಒಳ್ಳೆಯದಾಗ್ತತಿ ಅಂತಂದ್ರೆ ಅಲ್ಲಿ ನಾವು ನೀತಿಯನ್ನು ನೋಡಬೇಕು ಅಂಥೇಳಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳಷ್ಟು ಸುಂದರವಾಗಿ ಆ ಒಂದು ಪದ್ಯವನ್ನು ಬರೆದರು. ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿ ಕುಲಧರ್ಮ ಉದ್ಧಾರ ಮಾಡಿದೆಮ್ಮ. ನೋಡುವ, ನಿನ್ನಿಂದ ಆ ರೆಡ್ಡಿಯ ಕುಲ ಅನ್ನೋದೇನೈತಲ್ಲ ಎಲ್ಲವೂ ಸಹಿತ ಉದ್ಧಾರ ಆಗಿ ಹೋತು. ನಿನ್ನ ಭಕ್ತಿ ಭಾಗ್ಯದ ನೇಮ ಮಲ್ಲಯ್ಯನ ಕಟ್ಟಿದ ಪ್ರೇಮ, ಶ್ರೇಷ್ಠವಾಗಿ ತೋರುವುದು ರೆಡ್ಡಿಯ ಕುಲಧರ್ಮ. ನಿನ್ನ ಭಕ್ತಿ ಎಂತಹ ಶುದ್ಧವಾದಂತಹ, ಎಂತಹ ನಿಷ್ಕಲ್ಮಶವಾದಂತಹ ಭಕ್ತಿ ಇತ್ತು ಅಂತಂದ್ರೆ ಆ ನಿನ್ನ ಭಕ್ತಿಯ ಪ್ರಭಾವದಿಂದ ಮಲ್ಲಯ್ಯ ಏನು ಮಾಡಿದ ಅಂತಂದ್ರೆ ನಿನ್ನ ಒಂದು ಮನೆಯನ್ನು ಉದ್ಧಾರ ಮಾಡಲಿಕ್ಕೆ, ಕುಲವನ್ನು ಉದ್ಧಾರ ಮಾಡಲಿಕ್ಕೆ ಮುಂದೆ ಬಂದ. ಅಂದ್ರೆ ಇದರ ಕಾರಣ ಏನಪ್ಪ ಅಂದ್ರೆ ನಿನ್ನ ಭಕ್ತಿ ಆ ದೇವರನ್ನು ಏನು ಮಾಡಿಬಿಟ್ಟಿತ್ತು ಅಂದ್ರೆ ಕಟ್ಟಿ ಹಾಕಿಬಿಟ್ಟಿತ್ತು. ಅವ ಎಲ್ಲಿಯೂ ಸಹಿತ ಹೋಗದಂಗ ನಿನ್ನ ಭಕ್ತಿ ಏನು ಮಾಡಿತ್ತಂದ್ರೆ ಮಲ್ಲಯ್ಯನನ್ನು ಕಟ್ಟಿ ಹಾಕಿತ್ತು. ಅಂತಹ ಶ್ರೇಷ್ಠವಾದಂತಹ ಭಕ್ತಿಯನ್ನು ತೋರಿಸಿ ಆ ರೆಡ್ಡಿಯ ಕುಲವನ್ನು ಉದ್ಧಾರ ಮಾಡಿದಂಥ ತಾಯಿವ ನೀನು. ಅದಕ್ಕೆ ಶ್ರೀಶೈಲ ನಿನಗಾಗಿಯೇ ಕಾಯವು. ಮಲ್ಲಿಕಾರ್ಜುನ ಶ್ರೀಶೈಲದೊಳಗೆ ಇರಬೇಕಾಗಿತ್ತು, ಆದ್ರೆ ಆ ಮಲ್ಲಮ್ಮನ ಭಕ್ತಿಯ ಪ್ರಭಾವದಿಂದ ಆ ಮಲ್ಲಮ್ಮ ಎಲ್ಲಿ ಇರ್ತಾಳಲ್ಲ ಅಲ್ಲೇನ ಇರಲಿಕ್ಕೆ ಪ್ರಾರಂಭ ಮಾಡಿದ ಆ ಮಲ್ಲಯ್ಯ ಅಂಥೇಳಿ. ನಿನ್ನ ಕಷ್ಟ ದುಃಖ ಹೇಳಲಾರೆ ನಮ್ಮ, ಗಂಡನ ಮೇಲೆ ಪ್ರೇಮ ಹೊತ್ತಿಗಂಬಲಿ ಸಿಗಲಿಲ್ಲವಮ್ಮ, ಮಣ್ಣು ಪಾತ್ರೆ ಮಜ್ಜಿಗೆ ನೇಮ ಮಲ್ಲಯ್ಯನ ಪಾಲಗಾರನಮ್ಮ, ಉಂಡು ಹೋದ ಉಳಿಯಲಿಲ್ಲವಮ್ಮ. ಅದಕ್ಕೆ ನಿನ್ನ ಕಷ್ಟ ಏನಂತ ಹೇಳಿಲ್ಲ ನಾನು. ಇಷ್ಟೆಲ್ಲ ಕಷ್ಟವನ್ನು ಹೊಂದಿದ್ರೂ ಸಹಿತ ನೀನು ಏನು ಮಾಡಿದೆಪ್ಪ ಅಂದ್ರೆ ನೀನು ಎಲ್ಲಿಯೂ ಸಹಿತ ಆ ಒಂದು ಭಗವಂತನ ನಾಮಸ್ಮರಣೆಯನ್ನು ಮರೀಲಿಲ್ಲ. ನಿನಗೆ ಎಷ್ಟು ಕಷ್ಟ ಕೊಟ್ಟರು ಅತ್ತಿಗೆ ನಾದಿನಿಯರೆಲ್ಲರೂ ಸಹಿತ ನಿನ್ನನ್ನು ಮನೆಯಿಂದ ಹೊರಗೆ ಹಾಕಿದರು, ದನ ಕಾಯಕ್ಕೆ ಹಚ್ಚಿದ್ರು. ಆದ್ರೆ ಇಷ್ಟೆಲ್ಲ ಕಷ್ಟ ಕೊಟ್ಟರು ಸಹಿತ ನಿನ್ನ ಗಂಡ ಎಂಥವ ಇದ್ದ ಅಂತಂದ್ರೆ ಹುಚ್ಚನಾಗಿರ್ತಕ್ಕಂಥ ಪ್ರಾಪಂಚಿಕ ಲೋಕದ ಜ್ಞಾನವೇ ತಿಳಿಯದೇ ಇರತಕ್ಕಂತಹ ಆ ಹುಚ್ಚ ಭರಮರೆಡ್ಡಿಯನ್ನೇ ನೀನು ಆ ಪರಮಾತ್ಮನ ಅಪರ ಸ್ವರೂಪ, ಪತಿಯೇ ಪರದೈವ ಅಂಥೇಳಿ ತಿಳ್ಕೊಂಡು ನೀನು ಏನು ಮಾಡಿದೆ ಅಂತಂದ್ರೆ ಆ ಗಂಡನ ಒಂದು ಸೇವೆಯನ್ನು ಮಾಡ್ತಾ, ಆ ಪರಮಾತ್ಮನ ಮಲ್ಲಯ್ಯನ ನಾಮಸ್ಮರಣೆಯನ್ನು ಮಾಡ್ತಾ, ಅತ್ತೆ ನೆಗಣ್ಣಿಯರು ಕೊಟ್ಟಂತಹ ಎಲ್ಲ ಉಪಟಳವನ್ನು ನೀನು ಸಹಿಸಿಕೊಂಡು ನೀನು ಗಂಡನ ಮನೆಯೊಳಗೆ ಆ ಗರತಿಯಾಗಿ ಬಾಳಿದಂತಹ ಹೆಣ್ಣು ನೀನದಿಯಮ್ಮ ಅಂತ ಹೇಳಿ ಬರೀತಾರೆ. ಗಂಡನ ಮೇಲೆ ಪ್ರೇಮ ಹೊತ್ತಿಗೆ ಅಂಬಲಿ ಸಿಗಲಿಲ್ಲವಮ್ಮ. ನಿನ್ನ ಮ್ಯಾಲೆ ಎಷ್ಟು ಆ ಒಂದು ತಾತ್ಸಾರವನ್ನು ಮಾಡ್ತಾಯಿದ್ರು ಅತ್ತೆ ನೆಗೆಣ್ಣಿಯರು ಅಂತಂದ್ರೆ ನಿನಗೆ ಹೊತ್ತಿಗೆ ಸರಿಯಾಗಿ ಊಟವನ್ನು ಕೊಟ್ರೆ ನಿನಗೆ ಸೊಕ್ಕು ಬರ್ತೈತಿ ಅಂತ ಹೇಳಿ ತಿಳಿದು ಅತ್ತೆ ನೆಗಣ್ಣಿಯರೆಲ್ಲರೂ ಏನು ಮಾಡ್ತಿದ್ರು ಅಂದ್ರೆ ನಿನಗೆ ಹೊತ್ತನ್ನು ತಪ್ಪಿಸಿ ಊಟಕ್ಕೆ ಕೊಡ್ತಾಯಿದ್ರು. ಆ ಊಟರ ಎಂಥದಿತ್ತು ಅಂತಂದ್ರೆ ಅದೇನು ಮೃಷ್ಟಾನ್ನ ಭೋಜನ ಆಗಿರಲಿಲ್ಲ, ಅದು ಸಹಿತ ಏನಾಗಿತ್ತಪ್ಪ ಅಂದ್ರೆ ಅಂಬಲಿ ಮಾತ್ರ ಸಿಗ್ತಾ ಇತ್ತು. ಇಂತಹ ಅಂಬಲಿಯನ್ನು ನೀನೇನು ಮಾಡ್ತಿದ್ದೀವ ಅಂತಂದ್ರೆ ಮಣ್ಣಿನ ಪಾತ್ರೆಯೊಳಗೆ ಆ ಮಜ್ಜಿಗೆ ಹಾಕ್ಕೊಂಡು ಆ ಕೊಟ್ಟಂಥ ಅಂಬಲಿಯೊಳಗೆ ಮತ್ತು ಮಲ್ಲಯ್ಯನಿಗೆ ಪಾಲು ಕೊಟ್ಟು ಅವ ಉಂಡು ಹೋಗಿಬಿಡ್ತಿದ್ದ, ನಿನಗೇನು ಉಳಿತಿದ್ದಿಲ್ಲ.
ಇಂತಹ ಒಂದು ಉಪವಾಸದ ದಿನಗಳನ್ನು ನೀನು ಕಳೆದಂತಹ ಮಹಾಶಿವಶರಣಿಯಾದಿ. ಅಂತಹ ಮಲ್ಲಯ್ಯ ಏನು ಮಾಡಿದ ಅಂದ್ರೆ, ನೀನು ಏನು ಹೇಳ್ತೀಯಲ್ಲ, ನೀ ಯಾವಾಗ ಕರಿತೀಯಲ್ಲ ಅವಾಗ ಬಂದು ನಿನ್ನ ಮನೆಯೊಳಗೆ ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಯಾಕ ಅಂತಂದ್ರೆ ನಿನಗೂ ಉಣ್ಣಾಕ ಇರದೇ ಇದ್ರೂ ಚಿಂತಿಲ್ಲ, ಆ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಬೇಕು ಅಂತಕ್ಕಂಥ ನಿನ್ನ ಒಳ್ಳೆಯ ಮನಸ್ಸು, ನಿನ್ನ ದೃಢವಾದ ಅಚಲವಾದ ಭಕ್ತಿ ಏನು ಮಾಡಿತ್ತಂದ್ರೆ ಆ ಮಲ್ಲಯ್ಯನನ್ನು ಕಟ್ಟಿ ಹಾಕಿತ್ತು ಅಂತಕ್ಕಂಥದ್ದು. ನೀ ಬೀಸೋದು ನೇಮ ದಿನ ದಿನ ಕಾಯಮ. ಪ್ರತಿನಿತ್ಯ ನೀ ಏನು ಮಾಡೋದಕ್ಕಂದ್ರೆ ಆ ಮನೆಯೊಳಗಿರ್ತಕ್ಕಂಥ ಎಲ್ಲರಿಗೆ ರೊಟ್ಟಿ ಮಾಡಬೇಕಲ್ಲ, ರೊಟ್ಟಿ ಆಗಬೇಕಂತಂದ್ರೆ ಏನು ಮಾಡೋದು, ಪ್ರತಿನಿತ್ಯ ಆ ಜೋಳವನ್ನು ಬೀಸುವಂಥ ಕಾರ್ಯಕ್ಕೆ ಯಾರು ಹಚ್ತಾ ಇದ್ರಂದ್ರೆ ಮಲ್ಲಮ್ಮನನ್ನು ಹಚ್ತಾ ಇದ್ರು. ಅವರೆಲ್ಲರೂ ಸಹಿತ ಶೃಂಗಾರದೊಳಗೆ ಆ ಒಂದು ಸೌಂದರ್ಯದೊಳಗನ ತಮ್ಮನ್ನು ತಾವು ಮರೆತು ಮನೆಯ ಎಲ್ಲ ಕೆಲಸಗಳನ್ನು ಆ ಮಲ್ಲಮ್ಮ ತಾಯಿಗೆ ಹಚ್ತಾ ಇದ್ರು. ಬೀಸೋದು ನೇಮ ದಿನ ದಿನ ಕಾಯಮ್ಮ, ಕೈಯಲ್ಲಿ ಗುರುಳೆಮ್ಮ. ಆ ಬೀಸಿ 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 ಆ ಕೈಯೊಳಗೆಲ್ಲ ಏನಾಗ್ಬಿಡ್ತಿದ್ವು ಅಂದ್ರೆ ಗುಳ್ಳೆಗಳು, ನೀರಿನ ಗುಳ್ಳೆಗಳು ಎದ್ದು ಅವೆಲ್ಲವೂ ಸಹಿತ ಬಹಳಷ್ಟು ಉರಿಯನ್ನು, ಬಹಳಷ್ಟು ತೊಂದರೆಯನ್ನು ಕೊಡ್ತಾ ಇದ್ವು. ಬೀಸಿ ಹೋದ ಭಕ್ತಳಮ್ಮ, ಭಕ್ತಿಗೊಲಿದು ಬಂದನು ಜಂಗಮ, ಭಿಕ್ಷೆ ಬೇಡಿ ನಿಂತ ನೋಡಮ್ಮ, ಬಿಡದೆ ನುಚ್ಚ ನೆಗರಮ್ಮ. ಅದಕ್ಕೆ ನೀನು ಈ ಎಲ್ಲ ಒಂದು ಶ್ರದ್ಧೆಯನ್ನು ಮಾಡುವಂಥ, ಭಕ್ತಿಯನ್ನು ಮಾಡುವಂಥ ಸಂದರ್ಭದೊಳಗೆ ಶ್ರೀಶೈಲದ ಮಲ್ಲಯ್ಯ ಏನು ಮಾಡ್ತಾನಂತಂದ್ರೆ ನಿಮ್ಮ ಮನೆಯವರ ಭಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ ಏನು ಮಾಡ್ತಾನ, ಮನೆಯ ಮುಂದೆ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಬೇಡ್ತಾನ. ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಬೇಡಿದಂಥ ಸಂದರ್ಭದೊಳಗೆ ಅತ್ತೆ ನೆಗೆಣ್ಣಿಯರು ಎಲ್ಲರೂ ಸೇರಿಕೊಂಡು ಏನು ಮಾಡ್ತಾರಂದ್ರೆ ಆ ಮಲ್ಲಯ್ಯನನ್ನು ಭಿಕ್ಷುಕನ ರೂಪದೊಳಗೆ ಬಂದಿರತಕ್ಕಂಥ ಆ ಜಗದೊಡೆಯನಾಗಿರ್ತಕ್ಕಂಥ ಜಗತ್ತನ್ನು ಅಣುರೇಣು ತೃಣಕಾಷ್ಟಗಳೊಳಗೆ ಅಡಕವಾಗಿರ್ತಕ್ಕಂಥ ಅತ್ಯಂತ ಚೈತನ್ಯ ಸ್ವರೂಪನಾಗಿರ್ತಕ್ಕಂಥ ನಂಬಿದವರಿಗೆ ನಂಬಿದಂಥ ಭಾಗ್ಯವನ್ನು ಕೊಡ್ತಕ್ಕಂಥ ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿನ ಆ ಮನೆಯ ಮುಂದೆ ಭಿಕ್ಷುಕನ ರೂಪದೊಳಗೆ ಬಂದು ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆಯನ್ನು ಬೇಡಿದ. ಹಿಂಗೆ ಭಿಕ್ಷೆಯನ್ನು ಬೇಡಿದ್ರೆ ಆ ಮನೆಯೊಳಗಿರುವಂಥವ್ರು ಏನು ಮಾಡಿದ್ರು ಅಂತಂದ್ರೆ, ನಮ್ಮ ಮನೆಯೊಳಗೆ ಏನೂ ಇಲ್ಲ, ಮುಂದಿನ ಮನೆಗೆ ಹೋಗು ಅಂತ ಹೇಳಿ ಹೇಳಿದಾಗ ಅವಾಗ ಮಲ್ಲಯ್ಯ ನಗತಾನ, ನೋಡು ನಿಮ್ಮ ಮನಸ್ಸು ಎಷ್ಟು ಖಾಲಿ ಐತೆ ಅಂದ್ರೆ ಮನೆಯೊಳಗೆ ಸಂಪತ್ತಿದ್ರೂ ಸಹಿತ ಆ ಬಂದಂಥ ಏನು ಭಗವಂತನ ಸ್ವರೂಪದೊಳಗಿರ್ತಕ್ಕಂಥ ಭಿಕ್ಷುಕರಿಗೆ ನಿಮ್ಗೆ ಅನ್ನ ನೀಡಕ್ಕೆ ಆಗವಲ್ದು ಅಂತಂದ್ರೆ ನಿಮ್ ಯದ್ಭಾವ ತದ್ಭವತಿ ಅಂತ ಹೇಳಿ ಪರಮಾತ್ಮ ಹೇಳ್ತಾನ. ನಿಮ್ಮ ಗುಣ ಹೆಂಗದಾವಲ್ಲ ಹಂಗ ನಿಮಗೆ ಆ ದೇವರು ವರ ಕೊಡಲಿ ಅಂತ ಹೇಳಿ ಹೇಳಿದಾಗ ಅವರವರ ಗುಣಕ್ಕೆ ತಕ್ಕಂಗೆ ಎಲ್ಲರಿಗೂ ಸಹಿತ ರೋಗಗಳು ಪ್ರಾಪ್ತಿಯಾಗ್ತಾವ. ಕೆಲವೊಂದಿಷ್ಟು ಜನರಿಗೆ ಮೂಗಿನೊಳಗೆ ಹುಳ ಬೀಳ್ತಾವ, ಕುಷ್ಠರೋಗ ಪ್ರಾಪ್ತಿಯಾಗ್ತತಿ. ಹೀಗೆ ಎಲ್ಲರೂ ಅನೇಕ ತೊಂದರೆಗಳನ್ನು ಅನುಭವಿಸುವಂಥ ಸಂದರ್ಭದೊಳಗೆ ಮಲ್ಲಮ್ಮ ತಾಯಿಯನ್ನು ಅಡವಿಯೊಳಗೆ ದನ ಕಾಯಾಕ ಗುಡಿಸಲದೊಳಗೆ ಇಟ್ಟಿರ್ತಾರೆ. ಹೀಗಿರುವಂಥ ಸಂದರ್ಭದೊಳಗೆ ಈ ಸುದ್ದಿಯನ್ನು ತಿಳಿದಂತಹ ಆ ಮಲ್ಲಮ್ಮ ಏನು ಮಾಡ್ತಾಳಂತಂದ್ರೆ ಆ ಮಲ್ಲಯ್ಯನನ್ನು ಕೂಗಿ ಕರಿತಾಳ. ಕರೆದು, ಹೇ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ಸ್ವರೂಪನಾಗಿರ್ತಕ್ಕಂಥ ಮಲ್ಲ ಮಹಾದೇವ, ನನಗೆ ತೊಂದರೆಯನ್ನು ಕೊಡು, ಆದ್ರೆ ನಮ್ಮ ಮನೆಯವರಿಗೆ, ನಮ್ಮ ಅತ್ತಿ ನೆಗೆಣ್ಣಿಯರಿಗೆ ಯಾರಿಗೂ ಸಹಿತ ಏನೂ ತೊಂದರೆಯನ್ನು ಕೊಡಬೇಡ, ಅವರ ಕಷ್ಟಗಳನ್ನು ದೂರು ಮಾಡಂತ ಹೇಳಿ ಅಂಗಲಾಚಿ ಬೇಡಿಕೊಳ್ತಾಳೆ. ಅವಾಗ ಆ ಮಲ್ಲಮ್ಮನ ದೃಢವಾದ ಭಕ್ತಿಗೆ ಒಲಿದಂತಹ ಆ ಮಲ್ಲಯ್ಯ ಏನು ಮಾಡ್ತಾನಂದ್ರೆ, ಭಕ್ತಿಗೊಲಿದು ಬಂದನು ಜಂಗಮ, ಭಿಕ್ಷೆ ಬೇಡಿ ನಿಂತ ನೋಡಮ್ಮ, ಬಿಡದೆ ನುಚ್ಚ ನೆಗರಮ್ಮ, ನಿನ್ನ ಮೂಗುತಿ ಮರ್ಮ ತಿಳಿಯಲಿಲ್ಲ ವೇಮ, ಬೇಡಿ ಒಯ್ದನಮ್ಮ. ಅವಾಗ ಆ ಮಲ್ಲಯ್ಯ ಏನು ಮಾಡ್ತಾನಪ್ಪ ಅಂದ್ರೆ ಅವರೆಲ್ಲರಿಗೂ ರೋಗವನ್ನು ನಿವಾರಣೆ ಮಾಡಿದ. ಮುಂದೆ ಅವರಿಗೆ ಮಲ್ಲಮ್ಮ ಏನು ಮಾಡ್ತಾಳಂತಂದ್ರೆ, ನನ್ನ ಕುಲಕ್ಕೆ ಸದಾವಕಾಲ ಬಂಗಾರದ ಕಡ್ಡಿ ಅಂತಂದ್ರೆ ನನ್ನ ಕುಲಕ್ಕೆ ಎಂದಿಗೂ ಸಹಿತ ಸಂಪತ್ತು ಕಡಿಮೆಯಾಗಬಾರದಪ್ಪ ಪರಮಾತ್ಮ, ಅಂತಹ ಘನವಾದ ವರವನ್ನು ಕೊಡು ಅಂತ ಹೇಳಿ ಹೇಳಿದಾಗ ಆ ಮಲ್ಲಮ್ಮನ ಒಂದು ಬೇಡಿಕೆಯನ್ನು, ಆ ಮಲ್ಲಮ್ಮನ ಒಂದು ಮಾತಿನಂತೆ ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿ ಆ ವರವನ್ನು ಕೊಟ್ಟ ಅಂತಕ್ಕಂಥದ್ದು ಬರ್ತದೆ. ಹೀಗಿರುವಂಥ ಸಂದರ್ಭದೊಳಗೆ ಆ ಮಲ್ಲಮ್ಮನ ಮೈದುನನಾಗಿರ್ತಕ್ಕಂಥ ವೇಮನ ಮೊದಲಿಗೆ ಭೋಗದೊಳಗೆ ಸಿಕ್ಕು ಅನೇಕ ಎಲ್ಲ ಮಾಡಬಾರದ ಅನಾಚಾರಗಳನ್ನು ಎಲ್ಲವನ್ನ ಮಾಡಿರ್ತಾನೆ. ಮುಂದೆ ಒಂದು ದಿನ ಬಂದು ತಾನು ಹೋಗ್ತಕ್ಕಂಥ ವೈಶ್ಯೆಯ ಮಾತನ್ನು ಕೇಳಿಕೊಂಡು ಆ ಮಲ್ಲಮ್ಮ ತಾಯಿಯ ಮೂಗಿನಲ್ಲಿರ್ತಕ್ಕಂಥ ಮೂಗುತಿಯನ್ನು ತೆಗೆದುಕೊಂಡು ಹೋಗಿ ವೈಶ್ಯಗೆ ಕೊಡಬೇಕಂತ ಹೇಳಿ ಹೇಳುವಂಥ ಸಂದರ್ಭದೊಳಗೆ ಮಲ್ಲಮ್ಮ ಹೇಳ್ತಾಳ, ನೋಡಪ್ಪ, ಇದು ಭಾಳಷ್ಟು ಪವಿತ್ರವಾದಂಥದ್ದು, ನನ್ನ ತವರು ಮನೆಯವರು ಕೊಟ್ಟಂಥದ್ದು, ನಾ ಕೊಡಬಾರ್ದು, ಆದರೂ ನಿನಗೆ ಕೊಡ್ತಾನೆ ನಾನು, ಇದರಿಂದ ನಿನ್ನ ಜೀವನ ಉದ್ಧಾರ ಆಗ್ತತಿ ಅಂಥೇಳಿ ಕೆಲವೊಂದಿಷ್ಟು ನಿಯಮಗಳನ್ನು ಹಾಕ್ತಾಳ. ನಿಯಮಗಳನ್ನು ಹೇಳ್ತಾಳ. ನೀನು ಯಾವ ವೈಶ್ಯಗೆ ಕೊಡ್ತೀಯಲ್ಲ, ಅವಳು ಬಂದು ನೀನು ಕುಳಿತಂಥ ಮಂಚವನ್ನು ಬತ್ತಲೆಯಾಗಿ 3 ಸಲ ತಿರುಗಿದ ನಂತರ ಇದನ್ನು ಕೊಡು ಅಂಥೇಳಿ ಹೇಳಿದಾಗ ಆಯಿತು ಅಂಥೇಳಿ ತೆಗೆದುಕೊಂಡು ಹೋಗ್ತಾನೆ ವೇಮಣ್ಣ. ಅವಾಗ ಅದೇ ಒಂದು ಸಂದರ್ಭದೊಳಗೆ ವೇಮಣ್ಣನಿಗೆ ಏನಾಗ್ತದಂದ್ರೆ ಅಖಂಡವಾಗಿರ್ತಕ್ಕಂಥ ಬ್ರಹ್ಮಜ್ಞಾನ ಉತ್ಪತ್ತಿಯಾಗಿ ಅಲ್ಲಿಂದನ ಏನು ಮಾಡ್ತಾನಂದ್ರೆ ತನ್ನ ಮೈಮೇಲಿನ ಬಟ್ಟೆಯ ಕಬರನ್ನು ದೊರೆ ಬಿಟ್ಟು ಆ ಹುಚ್ಚನ ರೀತಿಯೊಳಗೆ ತಿರುಗಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವಾಗ ಆ ಮಲ್ಲಮ್ಮ ಮಹಾದೇವಿ ಏನು ಮಾಡ್ತಾಳಂದ್ರೆ ಆ ವೇಮಣ್ಣನಿಗೆ ಶ್ರೀಶೈಲದ ಮಲ್ಲಿಕಾರ್ಜುನನ ದರ್ಶನವನ್ನು ಮಾಡಿಸಿಕೊಂಡು ಬಂದ ನಂತರ ಮುಂದೆ ಅದೇ ವೇಮನ ಏನು ಮಾಡ್ತಾನಂದ್ರೆ ವೇಮನ ಯೋಗಿಯಾಗಿ ಇಂದಿಗೂ ಸಹಿತ ಬಹಳಷ್ಟು ಸಾವಿರ ಸಾವಿರ ಪದಪದ್ಯಗಳನ್ನು ಬರೆದು ಕನ್ನಡ ನಾಡಿನಲ್ಲಿ ಅತ್ಯಂತ ತ್ರಿಕಾಲಜ್ಞಾನಿಯಾಗಿ ಬ್ರಹ್ಮಜ್ಞಾನಿಯಾಗಿ ಹೊರಹೊಮ್ಮಿದ ಅಂತಕ್ಕಂಥದ್ದು ಇತಿಹಾಸ ಬರ್ತತಿ. ಅದಕ್ಕೆ ಆ ವೇಮನ ಯೋಗಿಯನ್ನು ತಯಾರು ಮಾಡಿದಂಥವಳು ಯಾರು ಅಂತಂದ್ರೆ ಅವನ ತಾಯಿಯ ಸ್ವರೂಪದೊಳಗಿರ್ತಕ್ಕಂಥ ಮಲ್ಲಮ್ಮ, ಹೇಮರೆಡ್ಡಿಯ ಮಲ್ಲಮ್ಮ ಆ ವೇಮನ ಯೋಗಿಯನ್ನು ತಯಾರು ಮಾಡಿದಂಥವಳು ಅಂತಕ್ಕಂಥ ಇತಿಹಾಸ ಬರ್ತತಿ. ಅದಕ್ಕೆ ನಿನ್ನ ಮೂಗುತಿ ಮರ್ಮ ತಿಳಿಲಿಲ್ಲ ವೇಮ ಬೇಡಿ ವೈದ ನಮ್ಮ ಶಿಶುನಾಳ ಊರು ಗ್ರಾಮ ಗುರುಗೋವಿಂದನ ನಾಮ ಆತನ ಪಾದ ಸೇವೆ ನಂಬಿ ನಾನು ಮಾಡಿದೆ ನಮ್ಮ ಅಂತಕ್ಕಂಥದ್ದು. ಅದಕ್ಕೆ ನಿನ್ನ ಮೂಗುತಿಯನ್ನು ಒಯ್ದಿರ್ತಕ್ಕಂಥ ನಿನ್ನ ಮೈದುನನಾಗಿರ್ತಕ್ಕಂಥ ವೇಮನ ಮುಂದೆ ಏನು ಮಾಡ್ತಾನಪ್ಪ ಅಂತಂದ್ರೆ ಶಿಶುನಾಳ ಗ್ರಾಮ ಗುರುಗೋವಿಂದನ ನಾಮ ಆತನ ಪಾದ ಸೇವೆ ನಂಬಿ ನಾನು ಮಾಡಿದೆನಮ್ಮ ಅಂಥೇಳಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳಷ್ಟು ಸುಂದರವಾಗಿ ಬಹಳಷ್ಟು ಅದ್ಭುತವಾಗಿ ಈ ಒಂದು ಹೇಮರೆಡ್ಡಿಯ ಮಲ್ಲಮ್ಮನ ಒಂದು ಜೀವನ ಚರಿತ್ರೆಯನ್ನು ಆ ಹೆಣ್ಣು ಮಕ್ಕಳು ಹೆಂಗಪ್ಪ ಅಂದ್ರೆ ಆ ಬಂದಂಥ ಕಷ್ಟವನ್ನು ನಮಗಿಂತ ದೊಡ್ಡವರಿಗೆ ಯಾವ ರೀತಿ ಕಷ್ಟ ಬಂದಿತ್ತಲ್ಲ ಅದನ್ನು ನೋಡಿ ಅದನ್ನು ತಿಳ್ಕೊಂಡು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಬದುಕನ್ನು ಜೀವನವನ್ನು ನಡೆಸಿದಾಗ ಮಾತ್ರ ನಮಗೆ ಕಷ್ಟಗಳು ದೂರ ಆಗ್ತಾವ, ಆ ಪರಮಾತ್ಮನ ಒಲುಮೆಯಾಗ್ತತಿ, ನಮ್ಮ ಮೇಲೆ ಸದಾ ಭಗವಂತನ ಕೃಪೆ ಆಗ್ತತಿ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಸಹಿತ ಎಂದಿಗೂ ಮರೆಯಬಾರದು ಅಂತಕ್ಕಂಥದ್ದನ್ನು ತಿಳಿಸ್ತಾ, ಯಾವಾಗ ನಮಗೆ ದೇವರು ಕಷ್ಟವನ್ನು ಕೊಡ್ತಾನಲ್ಲ ಅವಾಗ ನಮ್ಮ ಕಷ್ಟಗಳಿಗೆ ಬೆನ್ನೆಲುಬಾಗಿ ಪರಮಾತ್ಮ ನಿಲ್ತಾನ. ಯಾವಾಗ ದೇವರು ನಮಗೆ ಶ್ರೀಮಂತಿಕೆಯನ್ನು ಕೊಡ್ತಾನಲ್ಲ ಅವಾಗ ನಮಗೆ ಕೊಟ್ಟಂಥ ದುಡ್ಡಿಗೆ ನಮಗೇನು ಮಾಡ್ತಾನಂದ್ರೆ ಲೆಕ್ಕವನ್ನು ಹಚ್ಚಲಿಕ್ಕೆ ಪ್ರಾರಂಭ ಮಾಡ್ತಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾವೆಲ್ಲರೂ ಸಹಿತ ಗುರುವಿನ ಕೃಪೆಯನ್ನು ಪಡೆದು ನಮ್ಮ ಜೀವನದೊಳಗೆ ಉದ್ಧಾರ ಆಗೋಣ. ನಮ್ಮ ಜೀವನದೊಳಗೆ ನಾವು ಸಹಿತ ಬಹಳಷ್ಟು ಆಧ್ಯಾತ್ಮಿಕವಾದಂಥ ಪಾರಮಾರ್ಥದ ಸಾಧನೆಯನ್ನು ನಾವು ನೀವೆಲ್ಲರೂ ಮಾಡುವಂಥವ್ರಾಗೋಣ. ಇಂತಹ ಗುರುವಿನ ನುಡಿಗಳನ್ನ ಕೇಳ್ತಾ ಕೇಳ್ತಾ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.